ದನೀಗ ಶಿವನೊಲಿದ.
ನಿಮ್ಮ ಶ್ರೀಪಾದ ಮುಟ್ಟಿ ಎನ್ನ ಭವ ಹರಿಯಿತ್ತಯ್ಯ, ನಿಮ್ಮ ಪ್ರಸಾದದಿಂದ ನಾನು ಭವಗೆಟ್ಟೆ ನೋಡಯ್ಯ. ಮನ ಪರುಷ ದೃಷ್ಟಿ ಪರುಷ ಭಾವ ಪರುಷ ಲಿಂಗ ಗಣಗಳು ಕೂಡಲ ಸಂಗಮದೇವ, ನಿಮ್ಮ ಶರಣರ ಅನುಭಾವದಿಂದ ನಾನು ಸುಖಿಯಾದೆನು. ಬಸವಣ್ಣನವರು ಈ ವಚನದೊಳಗೆ ಮೂರು ಸಂಗತಿಗಳನ್ನು ವಿವರಿಸ್ತಾ ಇದ್ದಾರೆ. ಅನುಭವದಿಂದ ನಾನು ಆನಂದಾತಿಶಯವನ್ನು ಪಡೆದುಕೊಂಡೆ ಎನ್ನುವುದನ್ನು ವಿವರಿಸುವುದಕ್ಕೆ ಅವರು ಎರಡು ದೃಷ್ಟಾಂತಗಳನ್ನು ಕೊಡ್ತಾರೆ. ಏನಪ್ಪ ಆ ಎರಡು ದೃಷ್ಟಾಂತಗಳು ಎಂಬುದಾಗಿ ಹೇಳಿದರೆ, ಅವರು ವಚನದಲ್ಲಿ ಮೂರು ವಿವರಗಳಿದೆ. ನಿಮ್ಮ ಶ್ರೀಪಾದ ಮುಟ್ಟಿ ಎನ್ನ ಕರ್ಮ ಹರಿಯಿತ್ತಯ್ಯ. ಇಲ್ಲಿ ಹೇಳ್ತಾ ಇದ್ದಾರೆ ಮೊದಲನೇ ಸಾಲು, ನಿಮ್ಮ ಶ್ರೀಪಾದ ಮುಟ್ಟಿ ಎನ್ನ ಕರ್ಮ ಹರಿಯಿತ್ತಯ್ಯ ಅಂತಾರೆ. ಇಲ್ಲಿ ಶ್ರೀಪಾದ ಅಂತ ಯಾರಿಗೆ ಹೇಳ್ತಾ ಇದ್ದಾರೆ? ಕೂಡಲ ಸಂಗಮ ದೇವರು ಹೇಳ್ತಾರೆ ಅಂದರೆ ಅದು ಲಿಂಗ. ಲಿಂಗಕ್ಕೆ ಶ್ರೀಪಾದ ಅಂತ ಕರೀತಾರೆಯೇ? ಕರಿಬಹುದು, ಕರೆದಿರ್ಲಿಕ್ಕಿಲ್ಲ. ಆದರೆ ಗುರುಗಳಿಗೆ, ಗುರುಗಳ ಚರಣಗಳಿಗೆ, ಗುರುಗಳ ಪಾದಗಳಿಗೆ ನಮಸ್ಕರಿಸುವಾಗ, ಗುರುಗಳ ಅನುಗ್ರಹವನ್ನು ಪಡೆದುಕೊಳ್ಳುವಾಗ, ಗುರುಗಳು ಪ್ರತ್ಯಕ್ಷ ಎದುರಿಗಿದ್ದಾಗ ಅವರನ್ನು ಅವರ ಪಾದಗಳಿಗೆ ನಮಸ್ಕರಿಸಿ ಅವರಿಗೆ ಅವರಿಂದ ಅನುಗ್ರಹವನ್ನು ಪಡೆದುಕೊಂಡಂಥ ಸಂದರ್ಭದಲ್ಲಿ ಈ ಮಾತುಗಳನ್ನು ಹೇಳಲು ಅವಕಾಶ ಇದೆ. ಅಂದ್ರೇನು? ಒಂದು ಕೂಡಲ ಸಂಗಮ ದೇವರಿಗೇನೆ ಸಂಬೋಧಿಸಿ ನಿಮ್ಮ ಶ್ರೀಪಾದ ಮುಟ್ಟಿಯನ್ನ ಭವಹರಿಯಿತ್ತಯ್ಯ ಅಂತೇಳಿ ಇಷ್ಟಲಿಂಗ ಪೂಜೆ ಮಾಡುವಾಗ ಹೇಳಿಕೊಂಡಿರಬಹುದು. ಅಥವಾ ನಿಮ್ಮ ಶ್ರೀಪಾದ ಮುಟ್ಟಿಯನ್ನ ಕರ್ಮ ಹರಿಯುತ್ತಯ್ಯ ಅಂತೇಳಿ ಗುರುಗಳ ಪಾದಗಳಿಗೆ ಎರಗಿ ನನ್ನ ಕರ್ಮಗಳು ಹೋದುವು ಅಂತ ಹೇಳ್ತಾ ಇದ್ದಾರೆ. ಇವುಗಳಲ್ಲಿ ಯಾವುದು ಸರಿ ಎರಡರಲ್ಲಿ? ಅದಕ್ಕೆ ಮುಂದಿನ ವಚನದ ಸಾಲುಗಳಲ್ಲಿ ನಮಗೆ ಉತ್ತರ ಸಿಗ್ತದೆ. ಇದು ಮೊದಲನೇ ಸಾಲು. ಇನ್ನು ಎರಡನೇ ಸಾಲಲ್ಲಿ ಏನು ಹೇಳ್ತಾ ಇದ್ದಾರೆ ಎಂಬುದಾಗಿ ಹೇಳಿದರೆ, ನಿಮ್ಮ ಪ್ರಸಾದದಿಂದ ನಾನು ಭವಗೆಟ್ಟೆ ನೋಡಯ್ಯ. ಪ್ರಸಾದ ಅಂದ್ರೇನು? ನಿತ್ಯ ನಾವು ಲಿಂಗಾರ್ಚನೆ ಮಾಡಿ ಪ್ರಸಾದವನ್ನು ತಗೋತಾ ಇರ್ತೇವೆ, ಲಿಂಗಕ್ಕೆ ನೈವೇದ್ಯವನ್ನು ಕೊಡ್ತೇವೆ, ಮೊದಲು ಪೂಜೆ ಮುಗಿದ ಮೇಲೆ ಆ ಪ್ರಸಾದವನ್ನು ಸ್ವೀಕಾರ ಮಾಡ್ತೇವೆ. ನಿಮ್ಮ ಪ್ರಸಾದ ಮುಟ್ಟಿ ಅಂತ ಪ್ರಸಾದವನ್ನು ಸ್ವೀಕರಿಸುವಾಗ ಹೇಳ್ತಕ್ಕಂಥ ಮಾತೇನದು? ನಿಮ್ಮ ಪ್ರಸಾದದಿಂದ ನಾನು ಭವಗೆಟ್ಟೆ ನೋಡಯ್ಯ. ನಿಮ್ಮ ಪ್ರಸಾದದಿಂದ ನನ್ನ ಭವ ಅಂದರೆ ಹುಟ್ಟು ಸಾವುಗಳು ಹೋಯಿತು. ಒಂದು ಕೂಡಲ ಸಂಗಮದೇವ, ನಿಮ್ಮ ಶ್ರೀಪಾದವನ್ನು ಮುಟ್ಟದ್ರಿಂದ ನನ್ನ ಕರ್ಮಗಳು ಕಳೆದು ಹೋದವು. ಕೂಡಲ ಸಂಗಮದೇವ, ಇಷ್ಟಲಿಂಗ ಪ್ರಸಾದವನ್ನು ನಾನು ನೈವೇದ್ಯವನ್ನು ಕೊಟ್ಟು ಪಡೆದುಕೊಂಡದ್ರಿಂದ ನನ್ನ ಕರ್ಮಗಳು ಹೋದವು. ಈಗ ಇಷ್ಟಲಿಂಗ ಪೂಜೆ, ಇಷ್ಟಲಿಂಗ ಪ್ರಸಾದ ನಿತ್ಯ ನಾವು ಎರಡು ವೇಳೆ ಮಾಡ್ಕೋತೇವೆ. ಸಾಮಾನ್ಯವಾಗಿ ಎರಡು ವೇಳೆ ಕಡ್ಡಾಯವಾಗಿ ಇದ್ದೇ ಇರ್ತದೆ ಲಿಂಗ ಪೂಜೆ ಮತ್ತು ಲಿಂಗ ಪ್ರಸಾದ. ಪ್ರತಿದಿನ ಈ ಮಾತು ನಾವು ಹೇಳ್ತೇವೆಯೋ? ಸುಮ್ಮನೆ ಲಿಂಗ ಪೂಜೆ ಮಾಡ್ಕೋತೇವೆ, ಲಿಂಗ ತೀರ್ಥ ತಗೋತೇವೆ, ಲಿಂಗ ಪ್ರಸಾದ ತಗೋತೇವೆ. ಈ ಲಿಂಗ ಪಾದ ಲಿಂಗ ಪೂಜೆಯನ್ನು ಮಾಡುವಾಗ ನಮಸ್ಕರಿಸುವಾಗ ನಿಮ್ಮ ಶ್ರೀಪಾದ ಮುಟ್ಟಿ ನಮ್ಮ ಕರ್ಮ ಹರಿಯಿತು, ನಿಮ್ಮ ಪ್ರಸಾದವನ್ನು ತೆಗೆದುಕೊಂಡು ನಮ್ಮ ಭವ ಹುಟ್ಟು ಸಾವುಗಳು ಹೋದವು ಅಂತೇಳಿ ಪ್ರತಿದಿನ ಲಿಂಗ ಪೂಜೆ ಮಾಡಿಕೊಂಡು ಲಿಂಗ ಪೂಜೆ ಮುಕ್ತಾಯದ ಸಂದರ್ಭದಲ್ಲಿ ಹೇಳ್ಕೊಳ್ತೇವ? ಇಲ್ಲ ಅಲ್ವಾ? ಹಾಗಾದರೆ ಇದು ಬೇರೆ ಯಾವುದೋ ಒಂದು ವಿಶೇಷ ಸಂದರ್ಭದಲ್ಲಿ ಹೇಳಿರುವ ವಚನ ಅಂತ ಅರ್ಥ ಆಗುತ್ತೆ ಅಲ್ವಾ? ಈಗ ನಿತ್ಯ ಲಿಂಗ ಪೂಜೆ ಲಿಂಗ ಪ್ರಸಾದವನ್ನು ತೆಗೆದುಕೊಳ್ಳುವಾಗ ನಾವು ಪ್ರತಿದಿನ ಈ ಮಾತನ್ನು ಹೇಳಕ್ಕೆ ಹೋಗಲ್ಲ. ಹಾಗಾದರೆ ಯಾವುದೋ ಒಂದು ವಿಶೇಷ ಸಂದರ್ಭದಲ್ಲಿ ಈ ಮಾತುಗಳು ಬಂದಿದ್ದಾವೆ ಅಂತ ಅರ್ಥ ಆಗುತ್ತಲ್ವಾ? ಮುಂದಿನ ಸಾಲ್ಗೆ ಹೋಗೋಣ. ಏನು ಹೇಳ್ತಾ ಇದ್ದಾರೆ? ಮನಪುರುಷ, ದೃಷ್ಟಿಪುರುಷ, ಭಾವಪುರುಷ, ಲಿಂಗಗಣಗಳು. ಈಗ ಇಲ್ಲಿ ಬಸವಣ್ಣನವರು ಈ ವಚನದಲ್ಲಿ ಪ್ರಸ್ತಾಪ ಮಾಡ್ತಾ ಇರ್ತಕ್ಕಂಥದ್ದೇನಪ್ಪ ಅಂತೇಳಿದರೆ, ಮನಪುರುಷ, ದೃಷ್ಟಿಪುರುಷ, ಭಾವಪುರುಷ, ಲಿಂಗಗಣಗಳು. ಲಿಂಗಗಣಗಳು ಯಾರು? ಶಿವಶರಣರು. ಲಿಂಗಗಣಗಳು ಯಾರು? ಶಿವನ ಸನ್ನಿಧಿಯಲ್ಲಿ ಕೈಲಾಸದಲ್ಲಿರ್ತಕ್ಕಂಥವರು. ಲಿಂಗಗಣಗಳು ಅಂದಾಗ ಎರಡು ಅರ್ಥ ಆಗ್ತದೆ ಕೈಲಾಸ. ಸೊ ಕೈಲಾಸದ ವಿಚಾರವನ್ನು ಮಾತಾಡ್ತಾ ಇದ್ದಾರೆ ಅಂತ ಹೇಳಿದರೆ ಬಸವಣ್ಣನವರು ಇನ್ನೂ ಕೈಲಾಸ ಪರಿಕಲ್ಪನೆಯಲ್ಲೇ ಇದ್ದಾರೆ ಅಂತ ಅರ್ಥ ಆಗುತ್ತೆ. ಇಲ್ಲ, ಕೈಲಾಸ ಪರಿಕಲ್ಪನೆ ಇಲ್ಲ, ಅದನ್ನು ಲಿಂಗಗಣಗಳು ಅಂದರೆ ಕೈಲಾಸಕ್ಕೆ ಹೋದವ್ರ ವಿಚಾರ ಅಲ್ಲ, ಶಿವಶರಣರು. ಸೊ ಹಾಗಾದರೆ ಶಿವಶರಣರು ವಿಶೇಷವಾಗಿ ಆಗಮಿಸಿದ್ದಾರೆ, ಶಿವಾನುಭವ ನಡೆದಿದೆ. ಅಲ್ಲಿ ಶಿವಶರಣರಿಗೆ ಶಿವಗಣಗಳಿಗೆ ಗುರುವಾಗತಕ್ಕಂಥ ಒಬ್ಬ ವ್ಯಕ್ತಿಗಳು ಅಲ್ಲಿದ್ದಾರೆ. ಅವರ ಪಾದಗಳಿಗೆ ನಮಸ್ಕರಿಸಿದ್ದಾರೆ, ಅವರ ಪ್ರಸಾದವನ್ನು ತೆಗೆದುಕೊಂಡಿದ್ದಾರೆ. ಆದ ಕಾರಣ ನಿಮ್ಮ ಶ್ರೀಪಾದ ಮುಟ್ಟಿ ಎನ್ನ ಕರ್ಮ ಹರಿಯಿತು, ನಿಮ್ಮ ಪ್ರಸಾದವನ್ನು ತೆಗೆದುಕೊಂಡು ನನ್ನ ಹುಟ್ಟು ಸಾವುಗಳು ಹೋದವು ಅಂತ ಹೇಳಿ ಒಂದು ವಿಶೇಷ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ಹಾಗಾದರೆ ವಚನದ ಮುಕ್ತಾಯಕ್ಕೆ ಹೋಗೋಣ, ಉತ್ತರ ಸಿಗುತ್ತೆ. ಈಗ ಮೂರನೇ ವಾಕ್ಯದಲ್ಲಿ ಏನಾಯಿತು? ಮನಪರುಷ, ದೃಷ್ಟಿಪುರುಷ, ಭಾವಪುರುಷ, ಲಿಂಗಗಣಗಳು ಅಂದರು. ಲಿಂಗಗಣಗಳು ಅಂತ ಯಾರು ತಗೋಬೇಕು? ಎರಡು ಅರ್ಥ ತಗೋಬೇಕು. ಒಂದು ಕೈಲಾಸದಲ್ಲಿರ್ತಕ್ಕಂಥ ಲಿಂಗಗಣಗಳು, ಶಿವನ ಸನ್ನಿಧಿ ಅಂದರೆ ಕೈಲಾಸ ಪರಿಕಲ್ಪನೆ. ಸೊ ಹಾಗಾದ್ರೆ ನಾವು ಕೈಲಾಸ ಪರಿಕಲ್ಪನೆ ತಗೊಳ್ಳಲ್ಲ, ಭೂಲೋಕದ ಪರಿಕಲ್ಪನೆ ಅಂದಾಗ ಲಿಂಗಗಣಗಳು ಅಂದರೆ ಶಿವಶರಣರು. ಇಲ್ಲಿ ಲಿಂಗಗಣಗಳು ಶಿವಶರಣರು ಅಂದ್ರೇನು? ಅವರ ಮನಪುರುಷ, ಅವರ ಮನಸ್ಸು ಪರಮಾತ್ಮ ಸ್ವರೂಪವಾಗಿದೆ. ದೃಷ್ಟಿಪುರುಷ, ಅವರ ನೋಟ ಪರಮಾತ್ಮನ ದರ್ಶನವನ್ನು ಮಾಡಿಸ್ತದೆ. ಭಾವಪುರುಷ, ಅವರ ಭಾವದಲ್ಲಿ ಪರಮಾತ್ಮನಿದ್ದಾನೆ. ಅವರ ಮನ ಕೂಡಲ ಸಂಗಮದೇವ, ಅವರ ದೃಷ್ಟಿ ಕೂಡಲ ಸಂಗಮದೇವ, ಅವರ ಭಾವ ಕೂಡಲ ಸಂಗಮದೇವ. ಇದು ಬಸವಣ್ಣನವರ ಈ ವಾಕ್ಯದ ಅರ್ಥ ಅಂತ ನಾವು ಅಂದ್ಕೊಂಡಿದ್ದೇವೆ. ಈಗ ವಚನ ನಾಲ್ಕನೆಯ ಸಾಲಿನಲ್ಲಿ ವಚನ ಮುಕ್ತಾಯನೂ ಆಗ್ತದೆ. ಆ ವಾಕ್ಯ ಏನು ಹೇಳ್ತಾ ಇದೆ? ಕೂಡಲ ಸಂಗಮದೇವ, ನಿಮ್ಮ ಶರಣರ ಅನುಭವದಿಂದ ನಾನು ಸುಖಿಯಾದೆನು. ವಚನ ಮುಕ್ತಾಯ ಆಗ್ತದ. ಆ ಗುರುಗಳು ಶಿವಾನುಭಾವವನ್ನು ಹೇಳಿದ್ದಾರೆ. ಆ ಶಿವಾನುಭವವನ್ನು ಕೇಳಿ ನನಗೆ ಪರಮಾನಂದವಾಗಿದೆ. ಹಾಗಾದರೆ ಇಲ್ಲಿ ಒಬ್ಬರು ಗುರುಗಳು ಆಗಮಿಸಿದ್ದಾರೆ, ಅವರು ಶಿವಾನುಭವವನ್ನು ನೀಡಿದ್ದಾರೆ. ಅವರ ದೃಷ್ಟಿ, ಅವರ ಮನ, ಅವರ ಭಾವ ಪರುಷವಾಗಿದೆ. ಅವರ ಪಾದಗಳಿಗೆ ನಮಸ್ಕರಿಸಿದ್ದಾರೆ. ಆ ಗುರುಗಳು ಪ್ರಸಾದವನ್ನು ಕೊಟ್ಟಿದ್ದಾರೆ. ಆ ಪ್ರಸಾದವನ್ನು ಬಸವಣ್ಣನವರು ಸ್ವೀಕಾರ ಮಾಡಿದ್ದಾರೆ. ಅಂದಮೇಲೆ ಒಬ್ಬ ವ್ಯಕ್ತಿಯ ಉಪಸ್ಥಿತಿಯಲ್ಲಿ ಈ ವಚನವನ್ನು ಬರೆದಿದ್ದಾರೆ. ಆ ವ್ಯಕ್ತಿ ಯಾರು ಎಂಬುದಾಗಿ ಹೇಳಿದರೆ ಅಲ್ಲಮ ಪ್ರಭುದೇವರು ಅಂತೇಳಿ ಸಹಜವಾಗಿ ಹೇಳಿಬಿಡಬಹುದು. ಸೊ ಅಲ್ಲಮ ಪ್ರಭುದೇವರು ಬಸವಣ್ಣನವರ ಮನೆಯಲ್ಲಿ ಶಿವಾನುಭವವನ್ನು ನಡೆಸಿದ್ದಾರೆ. ಬಸವಣ್ಣನವರು ಅದಕ್ಕೆ ಮೊದಲು ದಾಸಿಮಯ್ಯನವರ ಶಿವಾನುಭವವನ್ನು ಹೋಗಿ ಕೇಳ್ತಾ ಇದ್ರು, ತಂಗಟೂರು ಮಾರಾಯನ ಶಿವಾನುಭವವನ್ನು ಕೇಳ್ತಾ ಇದ್ರು, ಹೀಗೆ ಬಿಬ್ಬಿ ಬಾಚಯ್ಯನವರ ಶಿವಾನುಭವವನ್ನು ಕೇಳಲಿಕ್ಕೆ ಹೋಗ್ತಾ ಇದ್ರು. ಹೀಗೆ ಬೇರೆ ಬೇರೆ ಶಿವಶರಣರ ಮನೆಯಲ್ಲಿ ಶಿವಾನುಭವವನ್ನು ಕೇಳಲಿಕ್ಕೆ ಹೋಗ್ತಾ ಇದ್ರು. ಆ ಸ್ಫೂರ್ತಿಯಿಂದ ನಮ್ಮ ಮನೆಯಲ್ಲಿಯೂ ಕೂಡ ನಾವು ಶಿವಾನುಭವವನ್ನು ನಡೆಸಬೇಕು ಅನ್ನತಕ್ಕಂಥ ಭಾವನೆಯಾಗಿ ತಮ್ಮ ಮನೆಯಲ್ಲಿ ಶಿವಾನುಭವವನ್ನು ಏರ್ಪಡಿಸಿದ್ದಾರೆ. ಆ ಕಾಲಕ್ಕೆ ಯಾರಿಗೆ ಶಿವಾನುಭವ, ಯಾರಿಂದ ಶಿವಾನುಭವವನ್ನು ಏರ್ಪಡಿಸಬೇಕು ಎಂಬುದಾಗಿ ಮನವರಿಕೆಯಾದಾಗ ಆ ಕಾಲದ ಲೋಕ ಪ್ರಸಿದ್ಧ ಗುರುಗಳಾದ ಅಲ್ಲಮಪ್ರಭುದೇವರ ಶಿವಾನುಭವವನ್ನು ಏರ್ಪಡಿಸ್ಬೇಕಂಥೇಳಿ ಅಲ್ಲಮಪ್ರಭುದೇವರ ಶಿವಾನುಭವವನ್ನು ಬಸವಣ್ಣನವರು ಈ ಮೊದಲು ಬೇರೆ ಎಲ್ಲಿಯೋ ಒಂದು ಪ್ರಸ್ ಪ್ರದೇಶದಲ್ಲಿ ಕೇಳಿರಬೇಕು, ಮತ್ತೆ ಮತ್ತೆ ಕೇಳಿರಬೇಕು. ಅವರಿಗೆ ಆಹ್ವಾನ ಕೊಟ್ಟು ತಮ್ಮ ಮನೆಗೆ ಶಿವಾನುಭವಕ್ಕೆ ಕರೆಸಿಕೊಂಡಿದ್ದಾರೆ. ಇದೆಲ್ಲ ಬಸವಣ್ಣನವರು ಯಾವ ವಯಸ್ಸಿನಲ್ಲಿ ನಡೆದಿರ್ಬೋದು? ನಮ್ಮ ಪ್ರಕಾರ ಬಸವಣ್ಣನವರು ಒಂದು ಎಪ್ಪತ್ತನೇ ವಯಸ್ಸಿನೊಳಗೆ ಇದು ನಡೆದಿರ್ಬೋದು. ಬಸವಣ್ಣನವರು ಶಿವಾನುಭವವನ್ನು ಆರಂಭಿಸಿದ್ದೇ ನಿವೃತ್ತಿ ನಂತರ, ಅವರ ಅರವತ್ತ್ನಾಲ್ಕನೇ ವಯಸ್ಸಿನ ನಂತರ. ಆ ಅರವತ್ತ್ನಾಲ್ಕನೇ ವಯಸ್ಸಿನ ನಂತರ ಶಿವಾನುಭವ ನಡೆಸೋದಕ್ಕೆ ಅವರು ಅದಕ್ಕೆ ಮೊದಲು ಬೇಸಾಯ ಮಾಡ್ತಾಯಿದ್ರು, ದನ ಕರು ಪಶುಪಾಲನೆ ಮಾಡ್ತಾಯಿದ್ರು. ಸಮೃದ್ಧಿಯಾಗಿ ಬಂತು ಬೇಸಾಯದಿಂದ, ಪಶುಪಾಲನೆಯಿಂದ. ಸರಿ, ಅದು ನಡ್ಕಂತ ಹೋಗ್ತಾ ಇತ್ತು. ಹೀಗಾಗಿ ಇನ್ನು ಶಿವಾನುಭವವನ್ನು ನಡೆಸ್ಬೇಕು ಅನ್ನತಕ್ಕಂಥ ಮನೋಭಾವ ಬಂದು ಶಿವಾನುಭವವನ್ನು ಆರಂಭಿಸಿದರು. ಶಿವಾನುಭವವನ್ನು ಕೇಳಲಿಕ್ಕೂ ಹೋಗಿದ್ರು, ಪ್ರೇರಣೆಯನ್ನು ಪಡ್ಕೊಂಡ್ರು. ದಾಸಿಮಯ್ಯನವರಿಂದ ಪ್ರೇರಣೆಯನ್ನು ಪಡ್ಕೊಂಡ್ಮೇಲೆ ತಾವು ಕೂಡ ಶಿವಾನುಭವವನ್ನು ಆರಂಭಿಸಿದರು. ಈ ಶಿವಾನುಭವವನ್ನು ಅಲ್ಲಮ ಪ್ರಭುದೇವರು ಬಸವಣ್ಣವ್ರ ಮನೆಯಲ್ಲಿ ನೆರವೇರಿಸಿಕೊಟ್ರು. ಆ ಅಲ್ಲಮ ಪ್ರಭುದೇವರ ಶಿವಾನುಭವವನ್ನು ಕೇಳಿ ನಿಮ್ಮ ದರ್ಶನದಿಂದ ಎನ್ನ ಕರ್ಮ ಹರಿಯಿತು, ನಿಮ್ಮ ದರ್ಶನದಿಂದ ಎನ್ನ ಹುಟ್ಟು ಸಾವುಗಳು ಹೋದವು, ನಿಮ್ಮ ಶಿವಾನುಭಾವವನ್ನು ಕೇಳಿ ನೀವೇನು ದೃ ಮನಪರುಷ ದೃಷ್ಟಿಪರುಷ ಭಾವಪರುಷ ಲಿಂಗಗಣಗಳು ಮತ್ತು ಈ ಅಲ್ಲಮ ಪ್ರಭುದೇವರ ಶಿವಾನುಭವವನ್ನು ಕೇಳಲಿಕ್ಕೆ ಆ ಕಾಲದ ಪ್ರಸಿದ್ಧ ಶಿವಶರಣರೆಲ್ಲ ಆಗಮಿಸಿದರು. ಆ ಎಲ್ಲ ಶಿವಗಣಗಳ ದರ್ಶನದಿಂದ ನಿಮ್ಮ ಶರಣರ ಅನುಭವದಿಂದ ನಾನು ಸುಖಿಯಾದೆ, ಹೀಗೆ ನಾನು ಪರಮಾನಂದವನ್ನು ಪಡ್ಕಂಡೆ ಅನ್ನತಕ್ಕಂಥ ಮಾತನ್ನು ಬಸವಣ್ಣನವರು ಈ ವಚನದಲ್ಲಿ ಹೇಳಿದ್ದಾರೆ. ನಿಮ್ಮ ಶ್ರೀಪಾದ ಮುಟ್ಟಿ, ನಿಮ್ಮ ಪಾದಗಳಿಗೆ ನಮಸ್ಕರಿಸಿ ನನ್ನ ಕರ್ಮ ಹರಿಯಿತು. ಅನೇಕರು ಬಸವಣ್ಣನವರು ಕರ್ಮ ವಿಚಾರ ಮಾತಾಡಿಲ್ಲ, ಲಿಂಗಾಯತ ಧರ್ಮ ಕರ್ಮವನ್ನು ಒಪ್ಪುವುದಿಲ್ಲ ಅಂತ ಹೇಳ್ತಾರೆ ಅನೇಕರು. ಅಲ್ರಿ, ಬಸವಣ್ಣನವರ ಕನಿಷ್ಠ ಒಂದು ನಲವತ್ತು ವಚನಗಳಲ್ಲಿ ಕರ್ಮ ವಿಚಾರವನ್ನು ಪ್ರಸ್ತಾಪ ಮಾಡಿರುವುದನ್ನು ನಿಮ್ಮಲ್ಲಿ ನಾನು ಮುಂದೆ ಇಡಲಿಕ್ಕೆ ಇಷ್ಟಪಡ್ತೇನೆ. ಬಸವಣ್ಣನವರು ತಮ್ಮ ನಲವತ್ತಕ್ಕೂ ಹೆಚ್ಚು ವಚನಗಳಲ್ಲಿ ಕರ್ಮ ವಿಚಾರಗಳನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ.
ಇಲ್ಲಿ ಮೂರು ವಚನಗಳನ್ನು ಈ ಸಂದರ್ಭದಲ್ಲಿ ಉದಾಹರಿಸ್ತೇನೆ. ಬಸವಣ್ಣನವರು ಪೂರ್ವಜನ್ಮ ಪುನರ್ಜನ್ಮಗಳನ್ನು ಒಪ್ತಾ ಇದ್ರು, ಬಸವಣ್ಣನವರು ಕರ್ಮಗಳನ್ನು ಒಪ್ತಾ ಇದ್ರು ಮತ್ತು ಕರ್ಮಗಳ ವಿಚಾರವಾಗಿ ಬಸವಣ್ಣನವರು ಅನೇಕ ವಚನಗಳಲ್ಲಿ ಮಾತಾಡಿದ್ದಾರೆ. ಇಲ್ಲಿ ಮೂರು ವಚನಗಳನ್ನು ಉದಾಹರಿಸ್ತೇನೆ. ಉಪಮಿಸಬಾರದ ಉಪಮಾತೀತರು, ಕಾಲ ಕರ್ಮ ರಹಿತರು, ಭವ ವಿರಹಿತರು, ಕೂಡಲ ಸಂಗಮದೇವ ನಿಮ್ಮ ಶರಣರು. ಇಲ್ಲಿ ಕಾಲಕರ್ಮರಹಿತರು ಅನ್ನುವ ವಿಚಾರ ಇದೆ. ಅಂದ್ರೇನು? ಶಿವಶರಣರು ತಮ್ಮ ಜ್ಞಾನ ಅನುಭವದಿಂದ ಕಾಲಕರ್ಮಗಳನ್ನು ಗೆದ್ದರು ಅಂತ. ಇನ್ನೊಂದು, ಲಿಂಗ ಲಗ್ನವೆಲ್ಲಿಯದೋ ವಿಘ್ನವೆಲ್ಲಿಯದೋ ಸಂಗಯ್ಯ, ದೋಷವೆಲ್ಲಿಯದೋ ದುರಿತವೆಲ್ಲಿಯದೋ ಸಂಗಯ್ಯ, ನಿಮ್ಮ ನೆನೆವಂಗೆ ಭವಕರ್ಮವೆಲ್ಲಿಯದೋ ಕೂಡಲ ಸಂಗಯ್ಯ. ಯಾರು ಕೂಡಲ ಸಂಗಮ ದೇವರನ್ನ ಮತ್ತೆ ಮತ್ತೆ ಸ್ಮರಣೆ ಮಾಡ್ತಾರೆ, ಧ್ಯಾನ ಮಾಡ್ತಾರೆ, ಅವರಿಗೆ ಎಲ್ಲ ಕರ್ಮಗಳು ಹೊರಟು ಹೋಗ್ತವೆ ಅನ್ನುವ ವಿಚಾರ ಈ ವಚನದಲ್ಲಿದೆ. ಇನ್ನೊಂದು ವಚನದೊಳಗೆ, ಪೂರ್ವಜನ್ಮ ನಿವೃತ್ತಿಯಾಗಿ ಗುರುಕರ್ಣ ವಿಡಿದಂಗೆ ಭವಬಂಧನವೆಲ್ಲಿಯದೋ ಬಂಧನವೆಲ್ಲಿಯದೋ, ಸಂಕಲ್ಪ ವಿಕಲ್ಪವೆಂಬ ಸಂದೇಹ ಕಳೆದು ಉಳಿದವಂಗೆ ಕೂಡಲ ಸಂಗಮ ದೇವ ತ್ರಿಸಂಧ್ಯಾ ಕಾಲದಲ್ಲಿ ಮಾಡದೆ ನೆನವಂಗೆ. ಬಸವಣ್ಣನವರು ಮೂರು ಉದಾಹರಣೆಗಳನ್ನು ಕೊಟ್ಟು ಹೇಳ್ತಾ ಇದ್ದಾರೆ. ಪೂರ್ವಜನ್ಮ ನಿವೃತ್ತಿಯಾಗಿ ಗುರುಕರ್ಣ ಬಿಡಿದಂಗೆ, ಗುರುವಿನ ಅನುಗ್ರಹವನ್ನು ಪಡೆದುಕೊಂಡಂಥವನಿಗೆ ಮತ್ತೆ ಪುನರ್ಜನ್ಮ ಇಲ್ಲ, ಮತ್ತೆ ಹುಟ್ಟು ಸಾವುಗಳಿಲ್ಲ, ಮತ್ತೆ ಕಾಲಕರ್ಮಗಳಿಲ್ಲ. ಹೀಗೆ ಇನ್ನೂ ಅನೇಕ ಉದಾಹರಣೆಗಳನ್ನು ಕೊಡಬಲ್ಲೆ. ಆದರೆ ಅವೇ ವಚನಗಳು ವ್ಯಾಖ್ಯಾನಕ್ಕೆ ಮುಂದೆ ಬರುವುದರಿಂದ ಇಲ್ಲಿಗೆ ಇದನ್ನು ಮುಕ್ತಾಯ ಮಾಡ್ತೇನೆ. ಅನೇಕ ವಚನಗಳಲ್ಲಿ ಬಸವಣ್ಣನವರು ಕರ್ಮ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಬಸವಣ್ಣನವರು ತಮ್ಮ ಅನೇಕ ವಚನಗಳಲ್ಲಿ ಕರ್ಮ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಆದ್ದರಿಂದ ಲಿಂಗಾಯತ ಧರ್ಮ ಕರ್ಮ ಸಿದ್ಧಾಂತವನ್ನು ಒಪ್ಪುವುದಿಲ್ಲ ಅನ್ನೋದಾಗಲಿ, ಬಸವಣ್ಣನವರು ಕರ್ಮ ಸಿದ್ಧಾಂತ ಒಪ್ಪುವುದಿಲ್ಲವನ್ನು ಅಲ್ಲ ಅನ್ನೋದಾಗಲಿ, ಅವರ ವಚನಗಳಲ್ಲೇ ಇರುವಾಗ ಮತ್ತು ವಾದ ಮಾಡೋದು ನಮಗೇನಾದರೂ ಏನು, ಅದು ನಿಮ್ಮ ಇಷ್ಟ. ತಿಳಿದು ತಿಳಿದು ವಾದ ಮಾಡ್ತೀವಿ ಅಂದರೆ ಅದು ನಿಮ್ಮ ಇಚ್ಛೆ, ನಿಮ್ಮ ಸ್ವಾತಂತ್ರ್ಯ, ನಿಮ್ಮ ಫ್ರೀಡಮ್.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.